ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪೂರ್ತಿ ಕೇಳಿರಿ. ಇವತ್ತಿನ ವಿಚಾರ ಏನಂದ್ರೆ ಸ್ವದೇಶಿ ಜಾಗೃತಿ. ಸ್ವದೇಶಿ ಜಾಗೃತಿ ಅಂದ್ರೆ ಎಲ್ಲರೂ ಏನು ತೊಗೊಂಬಿಟ್ರೆ, ಒಟ್ಟು ನಮ್ದು ನಮ್ಮ ದೇಶದ ನಾವು ಮಾಡ್ಕೊಂಡು ನಾವು ತಿನ್ಬೇಕು, ಹಂಗಲ್ಲ ಅದು. ಸ್ವದೇಶಿ ಅನ್ನೋದೊಂದು ವಿಚಾರಧಾರೆ, ಒಂದು ಜೀವನ ಶೈಲಿ. ನಮ್ಮ ಇಡೀ ಜಗತ್ತು ಒಂದು ದೊಡ್ಡ ಮಾರ್ಕೆಟ್ ಅಂದರೆ ಅದ್ರಾಗ ಇರೋ ಜನ ಒಂದು ದೊಡ್ಡ ಕುಟುಂಬ ಇದ್ದಂಗೆ. ನಮ್ಮ ಘೋಷವಾಕ್ಯನೇ ಐತಿ, ವಸುದೈವ ಕುಟುಂಬಕಂ ಅಂತೇಳಿ. ಹೌದಾ, ಐತಿಲ್ಲ ರೀ? ಮತ್ತು ಆದ್ರೆ ನಮ್ಮ ಪಾಶ್ಚಿಮಾತ್ಯ ಅಮೇರಿಕಾದವ್ರು ಅದಾರಲ್ಲ, ಹಾಗಿಲ್ಲ ಅವ್ರದ್ದು. ಅವ್ರು ಗ್ರೀಡ್ is good ಅಂತಾರೆ. ಗ್ರೀಡ್ is good ಅಂದರೆ ಅತಿ ಆಸೆ ಒಳ್ಳೆಯದು, ಭೋಗವಾದ ರೀ, ಭೋಗವಾದ ಅವ್ರದ್ದು. ಅದು ಬಿಡ್ರಿ ಹೋಗ್ಲಿ. ಸ್ವದೇಶಿ ವಿಚಾರ ಪ್ರಕಾರ ಪ್ರಗತಿ ಅಂತ ಬರ್ತೈತಲ್ಲ, ಡೆವಲಪ್ಮೆಂಟ್. ಈಗ ನೋಡಿರಿ, ನಮ್ಮ ಓಣ್ಯಾಗ ಸಣ್ಣ ಹುಡುಗರು ಹೇಳ್ತಾರೆ, ಏನು ರೀ ಅಂಕಲ ರೋಡ್ ಮಾಡಿಸಿಲ್ಲವ M L A M P, road ಎಷ್ಟು ಧೂಳು ರೀ ಊರಾಗ, ಹಂಗೆ ಹಿಂಗೆ. ಅಲ್ಲೋ, ಪ್ರಗತಿ ಅಂದರೆ ಬರೀ ಟಾರ್ ರೋಡ್ ಮಾಡೋದಲ್ಲ, ಇದೊಂದು ಗುಣ ಆಧಾರಿತ ವಿಕಾಸ ಅಂತಾರೆ ಅದಕ್ಕೆ. ಅದ್ರಾಗ ಗುಣಗಳಿರ್ಬೇಕು, ಭಾವನೆಗಳಿರ್ಬೇಕು, ಎಲ್ಲವನ್ನು ಲೆಕ್ಕ ಮಾಡ್ಬೇಕು. ಅದು ನಮ್ಮ ಕಲ್ಪನೆ ಆಗಿರ್ಬೇಕು ಯಾವಾಗಲೂ. ಈಗ ನೋಡಿರಿ, ಸ್ವರಾಜ್ಯ ಗ್ರಾಮ ಕಲ್ಪನೆ ಅಂತಿತ್ತು ನಮ್ದು. ನಾವು ಅದ್ರೊಳಗೆ ಕೆಲಸ ಮಾಡ್ಬೇಕು ನಾವು. ಈ ಭ್ರಷ್ಟಾಚಾರದ ಪ್ರಕಾರ ವಿಚಾರ ಮಾಡ್ಬೇಕಂದ್ರೆ ರೊಕ್ಕ ಕೂಡಿಸಿಡು, ರೊಕ್ಕ ಬರೀ ರೊಕ್ಕದ ಸಂಬಂಧ ಕೆಲಸ ಮಾಡೋದು, ಆ ಆಸೆ ಹುಡ್ತೈತಲ್ಲ, ಅದೇ ಭ್ರಷ್ಟಾಚಾರಕ್ಕೆ ಮೂಲ ಕಾರಣ. ಈಗ ನೋಡಿರಿ, ಅನುಕರಣೆ ಮಾಡ್ತಾರೆ. ಅನುಕರಣೆ ಅನುಕರಣೆ ಅನುಸರಣೆ ಅಂದ್ರೆ ಗೊತ್ತೈತಿಲ್ಲ ರೀ? ಗೊತ್ತೈತೆ ಅನ್ಕೋತೀನಿ. ಅನುಕರಣೆ ಅಂದರೆ it is a followship, following ಮಾಡೋದಕ್ಕೆ ಅನುಕರಣೆ ಅಂತಾರೆ. ಈ ಅನುಕರಣೆ ಅನ್ನೋದೊಂದು ನಮ್ಮ ಡ್ಯೂಟಿ ಆಗ್ಬೇಕು, ನ್ಯಾಷನಲ್ ಡ್ಯೂಟಿ, ರಾಷ್ಟ್ರೀಯ ಕರ್ತವ್ಯ ಅಂತೀವಲ್ಲ, ಹಂಗಾಗ್ಬೇಕು. ನಮ್ಮದನ್ನು ನಾವು ಕಾಪಾಡ್ಕೋಬೇಕು ರೀ. ಏ ಮಂದಿ ಬಂದು ಕಾಪಾಡ್ತಾರ ನಿಮ್ಮ ಮನಿನ? ಅಲ್ರಿ, ನಿಮ್ಮ ಕೈಗೆ ನೋವಾಗೈತಂದ್ರೆ ನಿಮ್ಮ ಕೈಗೆ ನೀವು ಮಲಮ್ ಹಚ್ಕೋಬೇಕು. ಏ ಮಂದಿ ಬಂದು ಹಚ್ತಾರೆ, ಮಂದಿ ಬಂದು ಹಚ್ಬೋದಿಲ್ಲ ಅನ್ಲಿಕ್ಕಿಲ್ಲ, ಆದ್ರೆ ಆರಾಮಾಗೋದು ಯಾರಿಗೆ, ತ್ರಾಸಾಗೋದು ಯಾರಿಗೆ? ನಮಗೆ. ಹೌದ್ರಿ? ಮತ್ತು ಕೈ ನೋವಾದಾಗ, ಹೊಟ್ಟೆ ನೋವಾದಾಗ ನೀವು ನೀವೇ ಗುಳ್ಗೆ ತೊಗೊಂತೀರಿ, ಸರಿ ಮಾಡ್ಕೋತೀರಲ್ವ? ಹಾಂ, ಮತ್ತು ಹಂಗೆ ದೇಶಕ್ಕೆ ತೊಂದರೆ ಆದಾಗ ಯಾಕೆ ನಮ್ಮದಲ್ಲ ಅಂತೀರಿ? ಹಾಂ, ಮತ್ತು ಮಾಡ್ಬೇಕು ರೀ ಸರ. ನಮ್ಮನ್ನು ನಾವು ರೆಡಿ ಮಾಡ್ಕೋಬೇಕು, ಅದು ನಮ್ಮ ಕರ್ತವ್ಯ ಆಗ್ಬೇಕು ಯಾವಾಗಲೂ. ಈ ಗ್ಲೋಬಲೈಸೇಷನ್ ಒಂದು ದೊಡ್ಡ ಒಂದು ನಡೆದೈತೆ ಎಲ್ಲ ಕಡೆ. ಏನು ಅಂದ್ರೆ ನಮ್ಮನ್ನು ನಾವು ಇಡೀ ಜಗತ್ತಿಗೆ ತೋರಿಸ್ಕೊಳ್ಳೋದ್ರೆ ಗ್ಲೋಬಲೈಸೇಷನ್ ಅಂದ್ರೆ. ನಮ್ಮನ್ನು ನಾವೆಲ್ಲ ಅದು ಮಾರು ಮಾರಿಬಿಡೋದು ನಮ್ಮನ್ನು ಅಲ್ರಿ. ಲೋಕಲೈಸೇಷನ್ ಟು ಗ್ಲೋಬಲೈಸೇಷನ್ ಅನ್ನೋ ಒಂದು ಇರ್ಬೇಕು ವಿಚಾರ. ನಮ್ಮದು ಲೋಕಲ್ ಇರ್ತೈತಲ್ಲ, ಆ ಲೋಕಲ್ ವಿಚಾರ ಹೋಗಿ ಗ್ಲೋಬಲ್ ಆಗ್ಬೇಕು. ಗ್ಲೋಬಲ್ದಾಗ ಹವಾಗಿರ್ಬೇಕು ನಮ್ದು. ಅದೇ ಲೋಕಲೈಸೇಷನ್ ಟು ಗ್ಲೋಬಲೈಸೇಷನ್. ಪ್ರಕೃತಿ ಪೂರಕವಾಗಿರ್ಬೇಕು ಯಾವಾಗಲೂ. ನಾವೇನೂ ಮಾಡಲಿ, ಎಲ್ಲರೂ ಕೇಳ್ತಾರೆ, ಇದು ಡೆವಲಪ್ಮೆಂಟ್ ಅಲ್ಲನ್ರಿ ಅದು. ನೀ ಮಾಡೋ ಡೆವಲಪ್ಮೆಂಟ್ ತೊಗೊಂಡು ಏನು ಮಾಡಬೇಕು ನಾನು? ನಮಗೇನಪ್ಪ ಅಲ್ಟಿಮೇಟ್ಲಿ ಪ್ರಕೃತಿ ಉಳಿಬೇಕು, ಭೂಮಿ ಉಳಿಬೇಕು, ಪ್ರಪಂಚ ಉಳಿಬೇಕು. ಇದು ನಮ್ಮ ಉದ್ದೇಶ ಆಗಿರ್ಬೇಕು. ಪ್ರಕೃತಿ ಪೂರಕ, ಪ್ರಕೃತಿ ಪೂರಕವಾಗಿ ಕೆಲಸ ಮಾಡಬೇಕು. ಯಾವಾಗಲೂ ಥಿಂಕ್ ಒರಿಜಿನಲ್ ಅಂದರೆ ಒರಿಜಿನಾಲಿಟಿ ಬಗ್ಗೆ ವಿಚಾರ ಮಾಡಬೇಕು. ಯಾವುದು ಶಾಶ್ವತ, ಶಾಶ್ವತ ಕನ್ ಕಲ್ಪನೆ ಗೊತ್ತದ ಇಲ್ವೋ ನಿಮ್ಗೆ? ಹಾಂ, ಹಾಗೆ ಶಾಶ್ವತದ ಬಗ್ಗೆ ಭಾಳ ವಿಚಾರ ಮಾಡಬೇಕು. ಈಗ ನೋಡಿರಿ, ನಾವು ದಿನ ಬಳಕೆ ವಸ್ತು ಎಷ್ಟು ಉಪಯೋಗ ಮಾಡ್ತೀವಿ. ಬೆಳಿಗ್ಗೆ ಎದ್ದಾಗಿಂದ ಸಂಜೆ ಮಟಾನು ಮಾಡ್ತೀವಿ. ಏನೇನೋ ಬೇಕೇ ಬೇಕೇ, ಈಗ ಅದಿಲ್ಲ ಅಂದ್ರೆ ನಡೆಯಂಗೆ ಇಲ್ಲ. ಬೆಳಿಗ್ಗೆ ಎದ್ದ ಹಲ್ಲು ತಕ್ಕೊಳ್ಳೋದು, ಪೇಸ್ಟ್, ಬ್ರಷ್, ಮೊಬೈ ಮೊಬೈಲ್ ಅಂತೂ ಬಿಟ್ಬಿಡ್ರಿ. ಉಸಿರಾಡೋಕೆ ಗಾಳಿ ಇಲ್ಲ ಅಂದ್ರೂ ನಡಿತೈತಿ, ಮೊಬೈಲ್ ಬೇಕಾಗ್ಬಿಟ್ಟೈತೆ ನಮ್ಮ ಜನಕ್ಕೆ ಈಗ. ಆಮೇಲೆ ನೆಕ್ಸ್ಟ್ ಅಲ್ಲಿಂದ ಊಟಕ್ಕೆ ಹೊಂಟ್ರಿ, ತಿನ್ನೋ ಮುಂದೆ, ಕುಡೋ ಮುಂದೆ ಎಲ್ಲದಕ್ಕೂ ಒಂದು ಬೇಕೇ ಬೇಕು. ಎಫ್ ಎಮ್ ಸಿ ಅವು ಪ್ರಾಡಕ್ಟ್ ಇರ್ತಾವೆ, ಪ್ರಾಡಕ್ಟ್ ಪ್ರಾಡಕ್ಟ್ ಆ product F M C G product ಅಂತ ಕರಿತೀವಲ್ಲ ನಾವು, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಪ್ರಾಡಕ್ಟ್. ಈ ಪ್ರಾಡಕ್ಟ್ಗಳೆಲ್ಲವೂ ಆದಷ್ಟು ಸ್ವದೇಶಿಗಳಾಗಬೇಕು. ನಮ್ಮ ಕಡೆ ಎಲ್ಲಿಲ್ಲ ಇನ್ನೂ ಬೇರೆ ಕಡೆ ಹೋಗೋಣ ಅಂತ ತಪ್ಪಿಲ್ಲ, ಆದರೆ ಆದಷ್ಟು ನಮ್ಮದನ್ನು ನಾವು ಉಪಯೋಗ ಮಾಡ್ಕೋಬೇಕು. ಪ್ರಕೃತಿ ಪೂರಕವಾಗಿರ್ಬೇಕು ಅವುಗಳು. ನೀವು ಸುಮ್ಮನೆ ಏನೋ ಒಂದು ಮಾಡಿದೆ ಅಂತೇಳಿ ಈಗ ನೋಡಿರಿ, ಟಾಯ್ಲೆಟ್ ಕ್ಲೀನರ್ ಟಾಯ್ಲೆಟ್ ಕ್ಲೀನರ್ ಅಂತಾರೆ. ಆ್ಯಸಿಡ್ ರೀ ಅವೆಲ್ಲ, ಆ್ಯಸಿಡ್ ಅವು. ಅಪ್ಪಿ ತಪ್ಪಿ ಏನಾರ ಆತಂದ್ರೆ ಏನು ಮಾಡ್ತೀರಿ ಹೇಳ್ರಿ? ಮೊದಲ ಟಾಯ್ಲೆಟ್ ವಿಷಯ ಗೊತ್ತದ, ಎಷ್ಟು ಡೇಂಜರ್ ಅನ್ನೋದು ನಿಮ್ಗೆ ತಿಳಿತದ, ನಾ ಹೇಳೋದ ಬೇಡ. ನೋಡಿರಿ, ಅದಕ್ಕೆ ಆದಷ್ಟು ಪ್ರಕೃತಿ ಪೂರಕ, ಪ್ರಕೃತಿ ತಿಂದು ಹಾಳು ಮಾಡೋಂಗಿರಬಾರ್ದು. ಆಮೇಲೆ ನೋಡಿರಿ, ನಮ್ಮ ಜೀವನ ಹೆಂಗಿರ್ಬೇಕಪ್ಪ ಅಂದ್ರೆ ಸರಳ ಜೀವನ, ಉನ್ನತ ಚಿಂತನೆ, ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತೇಳಿ ನಾವು ಇಂಗ್ಲೀಷ್ನಾಗ ಕರಿತೀವಲ್ಲ, ಅದು ಇಂಗ್ಲೀಷದ್ದು ಮೂಲ ಅಲ್ರಿ, ಕನ್ನಡದ ಮೂಲ. ನಮ್ಮ ಯಾವಾಗಲೂ ನಮ್ಮ ಭಾಷೆ ನಮಗಿರ್ಬೇಕು. ಈಗ ನೋಡಿರಿ, ನಾವೆಲ್ಲ ದಕ್ಷಿಣ ಭಾರತದವರೆಲ್ಲರೂ ಏನಂತ ಕರೀತಾರೆ, ಹಿಂದಿ ವಿರೋಧಿಗಳು, ಹಿಂದಿ ವಿರೋಧಿ. ಹಿಂದಿ ವಿರೋಧಿ ಯಾಕೆ ಮಾಡ್ಬೇಕು ನಾವು? ನಮ್ದು ನಮ್ಮದ ಭಾಷೆ ಅದು, ಹಿಂದಿ ಭಾಷೆನ ಅದು, ಹಿಂದಿ ನಮ್ಮದ ಭಾಷೆನೇ. ಆದ್ರೆ ಅವನವ್ನು ಅದು ಇಂಗ್ಲೀಷ್ ಐತೆ ನೋಡ್ರಿ, ಅದು ಪೂರ್ತಿ ಸಂಸ್ಕೃತಿನ ಹಾಳು ಮಾಡಾಕತ್ಬಿಟ್ಟೈತಿ. ಹಂಗೆ ಯಾವಾಗಲೂ ಇಂಗ್ಲೀಷ್ ಭಾಷೆ ಬರೀ ಭಾಷೆ ಆಗಿರ್ಬೇಕು, ಆದರೆ ಕನ್ನಡ ಭಾಷೆ ಐತಲ್ಲ ನಮ್ಮದು, ಅದು ಸಾಂಸ್ಕೃತಿಕವಾಗಿರ್ಬೇಕು. ನಮ್ಮ ಸಂಸ್ಕೃತಿ ಅದು, ಮರಿಬಾರ್ದು ನಾವು ಅದನ್ನು. ಮಾತೃಭಾಷೆ ಐತಲ್ಲ ಯಾವಾಗಲೂ ಅಂತರಂಗದ ಭಾಷೆ, ಒಳಗಿಂದ ಬರ್ತೈತೆ ರೀ ಮಾತು ಅದೇ. ನೀವು ಎಂದಾರ ಕನಸು ಕಾಣೋ ಮುಂದೆ ಇಂಗ್ಲೀಷ್ನಾಗ ಕನಸು ಕಂಡ್ರೆ, ನಿಮ್ಮ ಗರ್ಲ್ಫ್ರೆಂಡ್ ಕೂಡ ಅಡ್ಡಾಡೋ ಮುಂದೆ ಯಾವಾಗಾರು ಮನಸ್ಸಿನಾಗ ಮಾತಾಡ್ಕೊಂತೀರಿ, ಈಕಿಗೆ ಏನು ಮಾಡ್ಬೇಕು, ಈಕಿಗೆ ಏನಾರು ಮಾತಾಡಲಿ ಅಂತೇಳಿ ವಿಚಾರ ಮಾಡೋ ಮುಂದೆ ನಿಮ್ಮ ಭಾಷೆದಾಗ ವಿಚಾರ ಮಾಡ್ತೀರೋ ಏನು ಆ ಬ್ರಿಟಿಷರ ಇಟ್ಟಿದ್ದ ಭಾಷೆ ಒಳಗೆ ಮಾತಾಡ್ತೀರ. ಮತ್ತು ಒಪ್ಕೋರಿ ಒಪ್ಕೋರಿ, ಅದು ನಮ್ಮ ಭಾಷೆ ನಮ್ಗೆ ಶ್ರೇಷ್ಠ ಯಾವಾಗಲೂ. ಈ ಆಹಾರ ಸಂಸ್ಕೃತಿ ಅಂತ ಬರ್ತಾವೆ ನೋಡಿರಿ, ಇದ್ರಾಗಾರ ಇಷ್ಟು ನಾವು ಹೊರಗಿನ ಡಿಪೆಂಡ್ ಆಗಿವಿ. ಚೈನೀಸ್ ಫುಡ್, ಏನು ಚೈನೀಸ್ ಫುಡ್ ರೀ ಅದು? ಮೈದಾ ಹಿಟ್ಟು ಹಾಕಿ ಕಲಿಸ್ಕೊಡ್ತಾರೆ. ಮೈದಾ ಹಿಟ್ಟು ಅನ್ನೋದು ಒಂದು ಚಲೋನಾ ಅದು ಹೆಲ್ದಿ? ವಿಚಾರ ಮಾಡಿರಿ. ಮೈದಾ ಭಾಳ ಡೇಂಜರ್ ರೀ ಅದು. ನಿಮಗೇನು ಮಾಡ್ಬೋದು ಅದು ಮೈದಾ, ಅದನ್ನು ಒಟ್ಟೆ ಉಪಯೋಗ ಮಾಡಬೇಡ್ರಿ. ಫಾಸ್ಟ್ ಫುಡ್ ಫಾಸ್ಟ್ ಫುಡ್ ಅಂತ ಹೋಗ್ತಾರೆ ನಮ್ಮ ಹುಡುಗರು. Fast food is a waste food, ನೆನಪು ಬರಬೇಡ್ರಿ. ಕರೋನಾ ಟೈಮ್ ಒಳಗೆ ಏನೇನಾಯ್ತು ನೋಡ್ರಿ ನೀವು, ಊರು ಊರ ಹಾರೋದು ಅಂಥ ಟೈಮ್ನಾಗ ಅಮೇರಿಕಾ, ನೀವೇನು ಅಮೇರಿಕಾ ಅಮೇರಿಕಾ ಅಂತೀರಲ್ಲ, ಅವ್ರದ್ದು ಏನೈತೆ ಡೆತ್ ರೇಟ್ ಎಂಟು ಪರ್ಸೆಂಟ್ ಐತಿ, ಎಂಟು ಪರ್ಸೆಂಟ್. ನಾವು ರಾಗಿ ಮುದ್ದೆ ತಿನ್ನೋರ್ದು ಎಷ್ಟೈತಿ? Two point seven percent. ಏನು ಅದಕ್ಕೆ ಕಾರಣ ಏನಂತ ಮಾಡ್ರಿ ನೀವು? ನಾವು ಊಟ ಮಾಡ್ತೀವಲ್ಲ, ಊಟ ಜೀವನ, ಕೈ ತೊಕ್ಕೊರ್ರಿ, ಹೊರಗೆ ಬಂದ ಕಾಲು ತೊಕ್ಕೊರ್ರಿ, ಅಲ್ಲೋ ಬಂದ್ಮೇಲೆ ಆ ತೊಕ್ಕೊರ್ರಿ, ಇವೆಲ್ಲವೂ ಕಾರಣಕ್ಕವ್ರಿ. ಅವರೆಲ್ಲ ಹಂಗಿರಂಗಿಲ್ಲ, ಎಲ್ಲಿ ಬೇಕಲ್ಲಿ ಏನು ಬೇಕಾದ್ ಮಾಡ್ತಾವೆ. ನೋಡಿರ್ಬೋದು ನೀವು ಇಂಗ್ಲೀಷ್ ಪಿಕ್ಚರ್ನಾಗ. ಅವ ಖಲಾಸ್ ಬೇಡ, ಎಲ್ಲ ಬ್ಯಾಡಿಗೆ. ಇದು ವಿಚ ಆಮೇಲೆ ನೋಡಿರಿ ನಮ್ಮ ಆಚರಣೆ ಪದ್ಧತಿಗಳು ಹೇಳ್ತೀನಿ ನಿಮಗೆ. ಜನವರಿ ಒಂದಿಗೆ happy new year, happy new year, happy new year. ಅಲ್ಲೋ ಹುಚ್ಚಿಗೆ ಹಿಡಿದು ಬಿಟ್ಟೈತೆ ನಮ್ಮ ಜನಕ್ಕೆ ಅಂತ ಗೊತ್ತಾಗೋಲ್ಲ ನನಗೆ. ಕ್ಯಾಲೆಂಡ್ರ್ ಬದಲಾದ್ರೆ ಹೊಸ ವರ್ಷ ಆಗ್ತೈತೆ. ಹೊಸ ವರ್ಷ ಅಂದ್ರೆ ಏನು? ಬದಲಾವಣೆ ಆಗ್ಬೇಕು ಏನಾರ, ಪ್ರಕೃತಿ ಒಳಗಾರ ಬದಲಾವಣೆ ಆಗ್ಬೇಕು, ಇಲ್ಲ ಮನ್ಯಾಗಾರ ಬದಲಾವಣೆ ಆಗ್ಬೇಕು, ಇಲ್ಲ ನಿನ್ನೊಳಗಾರ ಏನಾರ ಬದಲಾವಣೆ. ಎಣ್ಣೆ ಹೊಡಿದ್ ನೀವು ಹೊಸ ವರ್ಷ ಅಂದ್ರೆ ಹೆಂಗೆ? ಅದೇ ಎಣ್ಣೆನ ಹೊಡಿತೀವಿ, ಹೊಸ ಎಣ್ಣೆನ ಹೊಡಿತೀರ ಅದು ಇಲ್ಲ. ಏ ನನಗೆ ಅದ ಸೇರ್ತೈತೆ, ಏ ಎದಕ್ಕೆ ಬೇಕಪ್ಪ ನಿಮಗೆಲ್ಲ? ಯಾವಾಗಲೂ ಪ್ರಕೃತಿ ಒಳಗೆ ನೋಡಿರಿ, ಚೈತ್ರ ಮಾಸ ಯುಗಾದಿ ಹಬ್ಬ ಬರ್ತೈತೆ ನಮ್ದು, ಎಷ್ಟು ಚಂದ ಇರ್ತೈತೆ ರೀ, ಎಷ್ಟು ಚಂದ ಇರ್ತೈತಿ. ಅಂಥದನ್ನು ಬಿಡ್ತೀರಿ, ಅದು ಯಾವುದೋ ಒಂದು ನ್ಯೂ ಇಯರ್ ಅಂತೆ. ಕ್ಯಾಲೆಂಡ್ರ್ ಹರಿದು ಒಗಿತಾರೆ ರೀ ಅದನ್ನು. ಕ್ಯಾಲೆಂಡ್ರ್ ಹರಿದು ಹೋಗಿದ್ದ ದಿನಕ್ಕೆ ನೀವು ಹೊಸ ವರ್ಷ ಅಂದ್ರೆ ಎಲ್ಲಿ ಎಷ್ಟು ಸರಿ ಅದ? ತಿಳ್ಕೊಬೇಕು ರೀ, ನಾವು ತಿಳ್ಕೊಬೇಕು, ನಾವು ನಮ್ಮದನ್ನು ನಾವು ಉಳಿಸ್ಕೋಬೇಕು. ಅದು ನಮ್ಮ ನಾಗರಿಕರ ಕರ್ತವ್ಯ. ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ. ಆಮೇಲೆ ಕೇಕ್ ಕಟ್ ಮಾಡೋದ್ರ ಬಗ್ಗೆ ಅಂತೂ ಒಂದು ಸ್ಪೆಷಲ್ ವಿಡಿಯೋನ ಮಾಡ್ತೀನಿ ಬಿಡ್ರಿ ನಾನು. ತಲೆನೇ ಕೆಟ್ಟು ಹೋಗ್ಬಿಟ್ಟೈತೆ ಅದ್ರ ಸಂಬಂಧ. ಅಲ್ರಿ, ಸತ್ತರೂ ಕೇಕ್ ಕಟ್ ಮಾಡ್ತಾರೆ, ಹುಟ್ಟಿದ್ರು ಕೇಕ್ ಕಟ್ ಮಾಡ್ತಾರೆ. ನಮ್ಮ ದೋಸ್ತ್ ಕಾರ್ ತೊಗೊಂಡಾಗ ಕೇಕ್ ಕಟ್ ಮಾಡ್ಯಾರ ರೀ ಅವನು ಅವನು ಯಾಗ ಅವನು ಆ ತಲೆನೇ ಕೆಟ್ಟು ಹೋಗ್ಬಿಡ್ತಂದು. ಏನು ಇದೆಲ್ಲ ಎಲ್ಲಿಗೆ ಬಂದು ಹತ್ತಾಕತೈತೆ ಅಂದ್ರೆ ಕೇಕ್ ಕಟ್ ಮಾಡೋದೆ. ಇನ್ನು ಮುಂದೆ ಒಂದು ದಿನ ಬ್ಯಾಡ ಬಿಡ್ರಿ, ಅದ್ರ ಬಗ್ಗೆ ಇನ್ನೊಂದು ವಿಡಿಯೋನ ಮಾಡ್ತೇನೆ ನಾನು ಸ್ಪೆಷಲ್. ಅದ್ರ ಬಗ್ಗೆ ಕೇಳುವಂತೀನಿ. ಅವ್ರು ದೀಪ ಅವರ ಹಚ್ಚಿ ಆರಿಸೋದು ಎಷ್ಟು ಚಲೋನು ಏನು ಎಲ್ಲ ಸಪ್ಪದ ದಪ್ಪದ ಪದ್ಧತಿ ಬಂದ್ಬಿಟ್ಟವು. ಎಲ್ಲ ತಡೆ ಎಲ್ಲ ಚೇಂಜ್ ಆಗ್ಬೇಕು. ನಮ್ಮ ಸ್ವದೇಶಿ ಬರ್ಬೇಕು ರೀ, ಸ್ವದೇಶಿ ಬರ್ಬೇಕು. ಆಯುರ್ವೇದ ಅಂತಂದೈತಿ. ಆಯುರ್ವೇದ ಅಂದ್ರೆ ಅದು ಯಾವತ್ತೂ ಸೈಡ್ ಎಫೆಕ್ಟ್ ಇಲ್ಲ ಅದಕ್ಕೆ.
ನಮ್ಮ ಮನೆ ಕಡೆ ಒಬ್ರು ಅಜ್ಜ, ವಯಸ್ಸಾದ್ರ ಅಜ್ಜಾರಿದ್ರು. ಅವರು ಗುಳ್ಗೆ ತೊಗೊಂಡಾಗ ಕಿವಿ ದೊಡ್ಡ ಹಾಕಿದ್ವು ಅವರು. ಏನು ಮಾಡ್ತೀರಿ, ನನ್ಗತ್ಲೆ ಕಾಣ್ತಿದ್ರು ರೀ ಪಿಟ್ಬುಲ್ ಹಂಗೆ ಹಂಗೆ ಹಾಕಿದ್ದೆ. ಅದಕ್ಕೆ ಬ್ಯಾಡ್ರಿ ಅದು. ಇವು ಇಂಗ್ಲೀಷ್ ಔಷಧಿ ಎಷ್ಟ್ ಚಲೋ ಅಷ್ಟು ಕೆಟ್ಟ ರೀ ಅವು. ಒಟ್ಟು ನೋಡಿರಪ್ಪ, ಒಂದು ಒಳ್ಳೆಯ ಸಂಚಲನ ಆಗ್ಬೇಕಾಗೈತಿ ಸ್ವದೇಶಿ ಒಳಗೆ. ನಮ್ಮ ಸ್ವದೇಶಿ ನಮ್ಮ ದೇಶದ ಸಮಗ್ರ ದೃಷ್ಟಿ ಆಗ್ಬೇಕಾಗೈತಿ ನೋಡಿರಿ. ಆದಷ್ಟು ಸ್ವದೇಶಿ ನಮ್ಮನ್ನ ಉಪಯೋಗ ಮಾಡೋಣ, ನಮ್ಮತನ ಬೆಳೆಸೋಣ, ನಮ್ಮ ಹೆಸರನ್ನು ನಾವಾಗಿ ನಮ್ಮ ಹೆಸರೇನೈತಿ ಅದನ್ನ ಉಳ್ಸ್ಕೊಳಕ್ಕೆ ಪ್ರಯತ್ನ ಪಡೋಣ. ಧನ್ಯವಾದ.